ಡಿಸೆಂಬರ್ 2ರಂದು ಶುಕ್ರನ ಪ್ರವೇಶ ಮಕರ ರಾಶಿಯಲ್ಲಿ ನಡೆಯುವುದರಿಂದ ಈ ರಾಶಿಗಳಿಗೆ ಹೆಚ್ಚಿನ ಲಾಭದಾಯಕ ಹಾಗೂ ಪ್ರಯೋಜನಕಾರಿಯಾಗಿದೆ. ಈ 6 ರಾಶಿಗಳ ಬಗ್ಗೆ ಈಗ ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಗೆ ಶುಕ್ರನ ಚಲನೆ ಇವರ ಪಬ್ಲಿಕ್ ಇಮೇಜ್, ವ್ಯಾಪಾರದಲ್ಲಿ ಲಾಭದಾಯಕ ಡೀಲ್ಗಳು ಹಾಗೂ ಸಕಾರಾತ್ಮಕ ಕೆಲಸದ ಪರಿಸರವನ್ನು ಸೂಚಿಸುತ್ತೆ. ವೃತ್ತಿಯಲ್ಲಿ ಹೊಸ ಮಾರ್ಗವನ್ನು ತೋರಿಸುವಂತಹ ವ್ಯಕ್ತಿಯನ್ನು ನೀವು ಈ ಸಮಯದಲ್ಲಿ ಕಾಣುತ್ತೀರಾ. ನಿಮ್ಮ ಹಿರಿಯ ಅಧಿಕಾರಿಗಳು ಹಾಗೂ ಸಹೋದ್ಯೋಗಿಗಳ ಸಹಕಾರ ಕೆಲಸದಲ್ಲಿ ನಿಮಗೆ ಸಿಗುತ್ತೆ. ಸ್ನೇಹಿತರಿಂದಲೂ ಸಹಾಯ ದೊರೆಯುವುದು. ಅನೇಕ ಮೂಲಗಳಿಂದ ಆದಾಯ ಗಳಿಸಬಹುದಾದ ಸಾಧ್ಯತೆಯಿದೆ. ಪತಿ ಅಥವಾ ಪತ್ನಿಯಿಂದ ಸುಖ ದೊರೆಯುತ್ತೆ. ಸ್ಥಾನ ಬದಲಾವಣೆ, ಅದು ಹೊಸ ಮನೆಗೆ ಹೋಗುವ ಅವಕಾಶ ಆಗಿರಬಹುದು. ಮತ್ತೆ ನೀವು ಮಾಡುವ ಕಾರ್ಯದಲ್ಲಿ ನಿಮಗೆ ಕ್ರಿಯೇಟಿವ್ ಅಪ್ರೋಚ್ ಅಂದರೆ ಸೃಜನಾತ್ಮಕತೆ ಹೆಚ್ಚಾಗುತ್ತೆ. ಕಾಸ್ಮೆಟಿಕ್ಸ್, ಸುಗಂಧ ದ್ರವ್ಯ ಮಾರಾಟ ಮಾಡುವವರಿಗೆ ಹೆಚ್ಚಿನ ಲಾಭ ದೊರೆಯುವುದು. ಈ ಸಮಯದಲ್ಲಿ ಒಳ್ಳೆ ಧನಸಂಪತ್ತನ್ನು ನೀವು ಪಡಿಬಹುದು. ವೃತ್ತಿಯಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆ ಇದೆ. ವ್ಯಾಪಾರದಲ್ಲಿ ಹಣಕಾಸಿನ ಲಾಭ. ಒಟ್ಟಾರೆ ಆನಂದದಾಯಕ ಸಮಯವನ್ನು ನೀವು ಕಳೆಯಲಿದ್ದೀರಿ. ಆದ್ರೆ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರವಹಿಸುವುದು ಉತ್ತಮ. ಎರಡನೇ ರಾಶಿ ಮಿಥುನ ರಾಶಿ. ಶುಕ್ರನ ಚಲನೆಯಿಂದ ಸಂಬಂಧಗಳನ್ನು ಅರಿತುಕೊಳ್ಳುವುದಕ್ಕೆ ಆಸಕ್ತಿ ತೋರಿಸ್ತೀರಾ ಹಾಗೂ ಸಂಗಾತಿಯೊಂದಿಗೆ ಭಾವನಾತ್ಮಕ ಅನ್ಯೋನ್ಯತೆ ಹೊಂದಲು ಬಯಸುವಿರಿ. ವ್ಯಾಪಾರಗಳಲ್ಲಿ ಲಾಭದ ಅವಕಾಶ ಇದೆ. ಪಾರಿವಾರಿಕ ವ್ಯವಹಾರಗಳಲ್ಲಿ ಹೆಚ್ಚಿನ ಲಾಭ ಗಳಿಸಬಹುದು. ಹೂಡಿಕೆಗಳಿಂದ ಕೂಡ ಒಳ್ಳೆಯ ಲಾಭಗಳನ್ನು ಪಡೆಯುತ್ತೀರಾ. ದಂಪತಿಗಳ ಮಧ್ಯೆ ಅನ್ಯೋನ್ಯತೆ ಹೆಚ್ಚಾಗುತ್ತೆ. ಹೊಸ ವಸ್ತು ಅಥವಾ ಆಭರಣಗಳ ಖರೀದಿ ಮಾಡೋ ಅವಕಾಶ ಇದೆ. ಮತ್ತೆ ಹೊಸ ವಿಷಯಗಳನ್ನ ಕಲಿಯುವ ಆಸಕ್ತಿ ಕೂಡ ನಿಮಗೆ ಬರುತ್ತೆ. ನಿಮಗೆ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ಈಗ ಒಳ್ಳೆಯ ವೈದ್ಯರು ಅಥವಾ ಒಳ್ಳೆಯ ವೈದ್ಯಕೀಯ ಮಾರ್ಗಗಳು ಸಿಕ್ಕಿ ಉತ್ತಮ ಆರೋಗ್ಯ ಕೂಡ ಪಡೆಯಲು ಸಮಯ ಚೆನ್ನಾಗಿದೆ. ಹೆಸರು ಖ್ಯಾತಿಯನ್ನು ಪಡೆಯುವಿರಿ. ಶುಭ ಕಾರ್ಯಗಳು ಮಾಡುವ ಆಲೋಚನೆಯಲ್ಲಿದ್ದರೆ ಈಗ ಅದಕ್ಕೆ ಸಮಯ ಶುಭದಾಯಕವಾಗಿದೆ. ನಿಮ್ಮ ಪಿತ್ರಾರ್ಜಿತ ಆಸ್ತಿ ನಿಮಗೆ ಬರುವ ಸಾಧ್ಯತೆ ಇದೆ. ವಿದೇಶಕ್ಕೆ ಹೋಗ ಬಯಸುತ್ತಿರುವವರಿಗೆ ಕೂಡ ತುಂಬಾ ಒಳ್ಳೆಯ ಸಮಯ. ಕಟಕ ರಾಶಿಯವರಿಗೆ ಶುಕ್ರನ ಚಲನೆಯಿಂದ ನಿಮ್ಮಲ್ಲಿ ಸೆಳೆಯುವಂತ ಆಕರ್ಷಣೆ, ಸುಂದರ ವೈಯಕ್ತಿಕ ಸಂಬಂಧಗಳು ಮತ್ತೆ ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಉತ್ತಮ ಬಾಂಧವ್ಯಕ್ಕೆ ಕಾರಣವಾಗಬಹುದು. ನೀವು ಸಿಂಗಲ್ ಆಗಿದ್ದಲ್ಲಿ ಸಮರ್ಪಕ ಬಾಳ ಸಂಗಾತಿಯನ್ನು ಪಡೆಯಲು ಸೂಕ್ತ ಸಮಯ. ಕೆಲಸದ ಸ್ಥಳದಲ್ಲಿ ಎಲ್ಲರನ್ನೂ ಆಕರ್ಷಿಸಬಲ್ಲಿರಿ. ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಸಾಧಾರಣವಿರುವುದು. ಪಾಲುದಾರಿಕೆಯಲ್ಲಿ ಅಥವಾ ಹಣಕಾಸಿನ ಸಂಸ್ಥೆಗಳಿಂದ ಧನಸಂಪತ್ತು ದೊರೆಯುವ ಸಾಧ್ಯತೆ. ನಿಮ್ಮ ಪತ್ನಿಯ ಕಡೆಯಿಂದಲೂ ಹಣಕಾಸಿನ ಲಾಭವಾಗುವುದು. ಪ್ರೇಮಿಗಳು ತಮ್ಮ ಪ್ರೇಮ ನಿವೇದನೆ ಮಾಡಲು ಸಮಯ ಪೂರಕವಾಗಿದೆ. ನಿಮ್ಮ ಪ್ರೇಮ ಮದುವೆಗೆ ಕೂಡ ಕಾರಣವಾಗಬಹುದು. ನಿಮ್ಮ ಶತ್ರುಗಳು ನಿಮ್ಮಿಂದ ದೂರ ಉಳಿಯುತ್ತಾರೆ. ಪಿತ್ರಾರ್ಜಿತ ಆಸ್ತಿ ಅಥವಾ ಭೂವಿವಾದಗಳು ಏನಾದರೂ ಇದ್ದಲ್ಲಿ ಅವು ತೀರ್ಮಾನಗೊಳ್ಳುತ್ತೆ. ಮನೆ ಅಥವಾ ನಿವೇಶನ ಖರೀದಿ ಮಾಡಬೇಕು ಅಂತಿದ್ರೆ ಇದು ಒಳ್ಳೆಯ ಸಮಯ. ಸುತ್ತಮುತ್ತಲಿನವರಿಂದ ಕೂಡ ಗೌರವ ಪಡೆದುಕೊಳ್ಳುತ್ತೀರಾ ಹಾಗೂ ನಿಮಗೆ ಆರೋಗ್ಯ ಸಂಪೂರ್ಣ ಸಹಕಾರ ಮಾಡುತ್ತೆ. ಮನರಂಜನಾ ಪ್ರವಾಸಗಳನ್ನು ಕುಟುಂಬ ಸಮೇತ ಮಾಡಿ ಸಂತೋಷಕರ ಸಮಯವನ್ನು ಕಳೆಯಬಹುದು.
ಕನ್ಯಾ ರಾಶಿ ಶುಕ್ರನ ಚಲನೆ ಮಕರದಲ್ಲಿ ನೀವು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗುವಿರಿ. ಹೂಡಿಕೆಗಳನ್ನು ಮಾಡಲು ಅನುಕೂಲಕರ ಸಮಯ. ಸ್ವಯಂ ಅಭಿವ್ಯಕ್ತಿತ್ವ ಹೆಚ್ಚಾಗುತ್ತೆ. ನೀವು ಎಂದಿಗಿಂತ ಹೆಚ್ಚು ಕ್ರಿಯಾಶೀಲರಾಗುವಿರಿ. ನಿಮ್ಮ ಸಮಯವನ್ನು ಸೃಜನಾತ್ಮಕ ಕಲೆ ಮತ್ತು ಚಟುವಟಿಕೆಗಳಲ್ಲಿ ತೊಡಗಿಸುವಿರಿ. ಸಂಪತ್ತು ವೃದ್ಧಿಯಾಗುವುದು. ವೃತ್ತಿಯಲ್ಲಿ ಸಕಾರಾತ್ಮಕ ಫಲಿತಗಳನ್ನು ಕಾಣುವ ಅನುಭವವಾಗುವುದು. ಮಕ್ಕಳ ಅಪೇಕ್ಷೆಯಲ್ಲಿರುವವರಿಗೆ ಇದು ಬಹಳ ಉತ್ತಮ ಸಮಯ. ಪ್ರೇಮ ಸಂಬಂಧಗಳಲ್ಲಿ ಇರುವವರು ತಮ್ಮ ಸಂಗಾತಿಗೆ ಸ್ಪೆಷಲ್ ಫೀಲ್ ಮಾಡಿಸಲು ಆಲೋಚನೆಗಳನ್ನು ಮಾಡುವರು. ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ ಇರುವುದು. ಧನು ರಾಶಿ ಶುಕ್ರನ ಚಲನೆ ಧನುರಾಶಿಯಲ್ಲಿ ವಸ್ತುಗಳ ಖರೀದಿ, ಹಣಕಾಸಿನ ಅನುಕೂಲ, ಗೌರವ, ಮಾನಸಮ್ಮಾನಗಳು, ಸೌಹಾರ್ದಯುತ ವೈವಾಹಿಕ ಜೀವನ ಹಾಗೂ ಹಠಾತ್ ಖರ್ಚುಗಳನ್ನು ಸೂಚಿಸುತ್ತೆ. ಆಸ್ತಿ ಅಂತಸ್ತು ಕೂಡ ದೊರೆಯುತ್ತದೆ. ಶತ್ರುಗಳು ನಿಮ್ಮಿಂದ ದೂರ ಉಳಿಯುತ್ತಾರೆ. ನಿಮ್ಮ ಒಡಹುಟ್ಟಿದವರೊಡನೆ ಸಂತೋಷದಿಂದ ಇರುವಿರಿ. ಸಂಬಂಧಗಳು ಗಟ್ಟಿಗೊಳ್ಳುವುದು. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ವಹಿಸ್ತೀರಾ. ಇದುವರೆಗೂ ನಿಮ್ಮ ಪರಿಚಯಸ್ಥರು, ಸ್ವಂತದವರೊಡನೆ ಏನಾದ್ರೂ ನಿಮಗೆ ಭಿನ್ನಾಭಿಪ್ರಾಯಗಳಿದ್ದಲ್ಲಿ ಅದು ಬಗೆಹರಿಯುತ್ತೆ. ಮಧುರವಾದ ದಾಂಪತ್ಯ ಜೀವನ ಇರುವುದು. ಒಟ್ಟಾರೆ ಹೊಸ ವಿಷಯಗಳನ್ನು ನಿಮ್ಮ ಜೀವನದಲ್ಲಿ ತರುವಂತಹ ಸಂತೋಷಕರ ಚಲನೆ. ಮಕರ ರಾಶಿ. ಮಕರ ರಾಶಿಯಲ್ಲಿ ಶುಕ್ರನ ಚಲನೆ ನಿಮ್ಮಲ್ಲಿ ಸೆಲ್ಫ್ ಅಬ್ಸೆಷನ್, ಸ್ವಯಂ ಗೀಳು, ವರ್ಚಸ್ಸಿನಲ್ಲಿ ವೃದ್ಧಿ ಹಾಗೂ ಭಾವನಾತ್ಮಕ ಸೂಕ್ಷ್ಮತೆಯನ್ನು ಸೂಚಿಸುತ್ತದೆ. ನಿಮ್ಮ ಗಮನ ಹೆಚ್ಚಾಗಿ ನಿಮ್ಮ ಪಬ್ಲಿಕ್ ಇಮೇಜ್ನಲ್ಲಿ ಹಾಗೂ ನಿಮಗೆ ಎಲ್ಲಿ ಹೆಚ್ಚು ಗಮನ ಹಾಗೂ ಖ್ಯಾತಿ ಸಿಗುತ್ತೋ ಅಂತಹ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಿರಿ. ಹೊಸ ಸೃಜನಾತ್ಮಕ ವಿಧಾನಗಳು ಒಳಗೊಂಡ ವ್ಯಾಪಾರ ಅವಕಾಶಗಳು ನಿಮ್ಮ ಪಾಲಿಗೆ ಬರುವುದು. ನಿಮ್ಮ ವಾಕ್ಚಾತುರ್ಯ ಹೆಚ್ಚಾಗಿ ಎಲ್ಲರನ್ನೂ ಆಕರ್ಷಿಸಬಲ್ಲಿರಿ. ನಿಮ್ಮ ಸಕಾರಾತ್ಮಕ ವರ್ಚಸ್ಸನ್ನು ಜನ ಮೆಚ್ಚುವರು. ಅವಿವಾಹಿತರಿಗೆ ಸಮರ್ಪಕ ಬಾಳ ಸಂಗಾತಿ ದೊರೆತು ಮದುವೆ ನಿಶ್ಚಯವಾಗಬಹುದು. ಒಡವೆ ವಸ್ತು ಖರೀದಿ, ಸುಗಂಧ ದ್ರವ್ಯ ಮತ್ತು ಉತ್ತಮ ಆಹಾರ ಪಡೆಯಲು ಒಳ್ಳೆಯ ಸಮಯ. ಕಲಾ ರಂಗದವರಿಗೆ ಅತ್ಯುತ್ತಮ ಸಮಯ. ತಮ್ಮ ಕಲಾ ಪ್ರದರ್ಶನದಿಂದ ಒಳ್ಳೆಯ ಸ್ಥಾನಮಾನ ಹೊಂದಬಹುದು. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.